ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ತಿಳಿತಾ ನಾನಿವತ್ತು ನಾನ್ ವೆಜ್ ಪ್ರಿಯರಿಗೆಲ್ಲ, ಅದರಲ್ಲೂ ಮಟನ್ ಪ್ರಿಯರಿಗೆಲ್ಲ ಒಂದು ಸ್ಪೆಷಲ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದು ಯಾವುದಂದರೆ ಕುರಿಯ ತಲೆಕಾಲು ಸಾಂಬಾರು. ಸೊ ನೀವು ಹೋಟೆಲ್ಗಳಲ್ಲಿ ಮತ್ತು ಮಿಲ್ಟ್ರಿ ಹೋಟೆಲ್ಗಳಲ್ಲಿ ತಿಂದಿರ್ತೀರ, ಎಷ್ಟು ರುಚಿಯಾಗಿರುತ್ತಲ್ವ. ಅದಕ್ಕಿಂತ ಹೆಚ್ಚು ರುಚಿಯಲ್ಲಿ ನಾನು ಮನೆಯಲ್ಲಿ ಯಾವ ರೀತಿ ಸುಲಭವಾಗಿ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಕಾಂಬಿನೇಷನ್ ಬಂದು ರಾಗಿ ಮುದ್ದೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಕುರಿಯ ತಲೆಕಾಲನ್ನು ಕ್ಲೀನ್ ಮಾಡೋದು ಕಷ್ಟ, ತೊಳೆಯೋದು ಕಷ್ಟ ಅಂತೇಳಿ ಎಷ್ಟೋ ಜನ ಮಾಡೋದೇ ಇಲ್ಲ. ಈ ತಲೆಕಾಲಿನ ಸಾರಿನಲ್ಲಿ ಕ್ಯಾಲ್ಶಿಯಂ ಕಂಟೆಂಟ್ ಹೆಚ್ಚಾಗಿರುತ್ತದೆ, ಹಾಗಾಗಿ ಬಾಣಂತಿಯರಿಗೂ ಕೂಡ ಹೆಚ್ಚಾಗಿ ಕೊಡ್ತಾರೆ. ಆರೋಗ್ಯಕ್ಕೆ ಕೂಡ ಇದು ತುಂಬಾ ಒಳ್ಳೆಯದಿದೆ. 2 ತಿಂಗಳಿಗೊಮ್ಮೆ ಇದನ್ನು ತಿನ್ನಲೇಬೇಕು ನೋಡಿ. ಹಾಗಿದ್ರೆ ಇದನ್ನು ನಾವು ಮನೆಯಲ್ಲಿ ಯಾವ ರೀತಿ ಸುಲಭವಾಗಿ ಮಾಡೋದು ಅಂತೇಳಿ, ತುಂಬಾ ರುಚಿಯಾಗಿ ಯಾವ ರೀತಿ ಮಾಡೋದು ಅಂತೇಳಿ ನಾನಿವತ್ತು ತಿಳಿಸ್ಕೊಡ್ತೀನಿ. ಹಾಗೆಯೇ ಮೊದಲಿಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬನ್ನಿ ಸ್ಟಾರ್ಟ್ ಮಾಡೋಣ. ತುಂಬಾ ವೆರಿ ಈಸಿಯಾಗಿ, ತುಂಬ ಸಿಂಪಲ್ಲಾಗಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಿದ್ರೆ ತಡ ಯಾಕೆ, ಇದನ್ನು ಸ್ಟಾರ್ಟ್ ಮಾಡೋಣ ಅಲ್ವಾ? ಇವಾಗ ನೋಡಿ, ತಲೆಕಾಲಿನ ಒಂದು ಮಟನನ್ನು ನಾವು 2 kg ಆಗುವಷ್ಟು ಚೆನ್ನಾಗಿ ಸುಡಿಸಿ ಕ್ಲೀನ್ ಮಾಡಿ ತಂದಿರೋ ಅಂಥದ್ದು. ಸೊ ಮನೆಯಲ್ಲಿ ಕೂಡ ನಾವು ಬಿಸಿನೀರಲ್ಲಿ ತುಂಬ ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೋಬೇಕು. ಹಾಗೆಯೇ ಒಂದು ಬ್ರೈನ್ ಕೂಡ ಇದೆ, ಇದನ್ನು ನಾನು ಸಾಂಬಾರು ಕುದಿಯೋ ಟೈಮಲ್ಲೇ ಹಾಕುವಂಥದ್ದು. ಸೊ ಯಾಕೆಂತ ಹೇಳಿದ್ರೆ ತುಂಬ ಸಾಫ್ಟಾಗಿರುತ್ತೆ, ಹಾಗಾಗಿ ನಾವು ಲಾಸ್ಟ್ಗೆ ಇದನ್ನು ಹಾಕಬೇಕು. ನಾನು ಈ ಒಂದು ಸಾಂಬಾರು ಮಾಡಲಿಕ್ಕೆ ನಾನು ಕುಕ್ಕರ್ನ ಯೂಸ್ ಮಾಡ್ತಾಯಿಲ್ಲ. ಸೊ ಈ ರೀತಿಯಾಗಿರೋಂತಹ ನಾನ್ ಸ್ಟಿಕ್ ಪ್ರೆಸ್ಟೀಜ್ ಅವ್ರದ್ದು ತುಂಬಾ ಚೆನ್ನಾಗಿದೆ. ಕುಕ್ಕರ್ನ ಅವಶ್ಯಕತೆನೇ ಬೇಡ, ಇದೊಂದಿದ್ರೆ ಸಾಕು. ತಲೆಕಾಲು ಸಾಂಬಾರಿಗೆ ಇದು ತುಂಬ ಚೆನ್ನಾಗಿ ಬೇಯುತ್ತೆ. ಸೊ ಪ್ರೆಷರ್ ಕೂಡ ಇದು ಆವಾಗವಾಗ ನಾವು ಓಪನ್ ಮಾಡಿ ನೋಡ್ಬೋದು. ಚೆನ್ನಾಗಿದೆ. ನಾನಿವಾಗ ಇದರಲ್ಲೇ ಇವಾಗ ಸಾಂಬಾರು ಮಾಡ್ತಾಯಿರೋದು.
ಸೊ ಇವಾಗ ಗ್ಯಾಸ್ ಆನ್ ಮಾಡಿ ಅದಕ್ಕೆ ಕುಕ್ಕಿಂಗ್ ಆಯಿಲ್ನ ಹಾಕ್ತಾಯಿದ್ದೀನಿ. ಎಷ್ಟು ಬೇಕಷ್ಟು ಕುಕ್ಕಿಂಗ್ ಆಯಿಲು ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ತಲೆಕಾಲು ಸಾಂಬಾರಿಗೆ ಅಂತೇಳಿದ್ರೆ ಸ್ವಲ್ಪ ಜಾಸ್ತಿನೇ ನಾನು ಆಯಿಲ್ನ ಹಾಕ್ತಾಯಿದ್ದೀನಿ. ಸೊ ಇಷ್ಟು ಆಯಿಲು ಹಾಕಿದ್ದೀನಿ. ಇವಾಗ ನೋಡಿ ಆಯಿಲ್ ಚೆನ್ನಾಗಿ ಕಾದಿದೆ. ಸೊ ಕಾದಿರೋಂಥ ಆಯಿಲ್ಗೆ ನಾನು ಒಂದು ಬಟ್ಲಾಗೋಷ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕದಾಗಿರೋವಂಥ ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ ಇವಾಗ ಈರುಳ್ಳಿ ಕಲರು ಚೆನ್ನಾಗಿ ಸ್ವಲ್ಪ ಚೇಂಜ್ ಆಗಲಿ. ಚೇಂಜ್ ಆದ ನಂತರ
ಆನಿಯನ್ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೆ ಆಗೋ ತನಕ ವೆಯ್ಟ್ ಮಾಡಿ. ಸೊ ಅದಾದ ನಂತರ ನಾನು ಮಟನ್ನ ಹಾಕ್ತಾಯಿದ್ದೀನಿ. ಸೊ ಮಟನ್ ಏನಂತ ಹೇಳಿದ್ರೆ ನಾವು ಬಿಸಿನೀರಲ್ಲಿ ಸರಿಸುಮಾರು ಒಂದು 4ರಿಂದ 5 ಬಾರಿ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೋಬೇಕು. ಇವಾಗ ಅಷ್ಟು ಮಟನ್ನ ಇದಕ್ಕೆ ಹಾಕಿಬಿಟ್ಟು ನೀಟಾಗಿ ಒಂದು ಸರಿ ಫ್ರೈ ಮಾಡ್ತಾ ಬನ್ನಿ. ಹೀಗೆ ಒಮ್ಮೆ ಎಲ್ಲದನ್ನು ಕೂಡ ತಿರುಗಿಸ್ತಾ ಬರಬೇಕು.
ಸೊ ಈ ಥರ ಮೊದಲಿಗೆ ನಾವು ಹಾಕಿ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಮತ್ತು ಅರಿಶಿನ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಇದನ್ನು ಕೂಡ ಹಾಗೆಯೇ. ಚೆನ್ನಾಗಿ ಎಲ್ಲ ಕಡೆಯೂ ಉಪ್ಪು ಮತ್ತು ಅರಿಶಿನ ಸ್ಪ್ರೆಡ್ ಆಗೋ ರೀತಿಯಾಗಿ ತಿರುಗಿಸ್ತಾ ಬನ್ನಿ. ಸೊ ಇದಾದಮೇಲೆ ನಾನಿವಾಗ ಒಂದು 2ರಿಂದ 3 ಸೆಕೆಂಡು ಮುಚ್ಚಿಬಿಡ್ತೀನಿ. ಸ್ವಲ್ಪ ಹವೆಲೆ ಇದು ಚೆನ್ನಾಗಿ ಬೇಯಲಿ. ಇವಾಗ ನೋಡಿ, ಈ ರೀತಿಯಾಗಿ ಮಟನ್ನು ಚೆನ್ನಾಗಿ ಬೇಯ್ತಾ ಇದೆ. ಇದೇನು ಫುಲ್ಲಾಗಿ ಇನ್ನೂ ಬೆಂದಿಲ್ಲ. ಸೊ ಇದಕ್ಕೆ ನಾನಿವಾಗ 2 ಸ್ಪೂನ್ ಆಗೋವಷ್ಟು ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಮತ್ತು 1 ಸ್ಪೂನು ನಾನು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು. ಮಿಕ್ಸ್ ಮಾಡಿ ಇದನ್ನು ಒಂದು 2 ಮಿನಿಟ್ಸು ಮುಚ್ಚಿಟ್ಬಿಡೋಣ. ಮಸಾಲೆಗೆ ಏನೇನು ಬೇಕು ಅಂತೇಳಿ ನೋಡೋದಾದರೆ, ಒಂದು 4 ಪೀಸ್ ನಾನು ಚಕ್ಕೆನ ಹಾಕ್ತಾಯಿದ್ದೀನಿ, ಒಂದು 5 ಲವಂಗ, ಒಂದು 3 ಬೆಳ್ಳುಳ್ಳಿನ ನಾನು ಸುಲಿದು ಈ ರೀತಿಯಾಗಿ ಹಾಕ್ತಾಯಿರೋದು, ಒಂದು 3 ಏಲಕ್ಕಿ, ಒಂದು 7-8 ಪೀಸು ಶುಂಠಿ. ಮತ್ತು ಇದಕ್ಕೆ ನಾನು ಒಂದು ಬೌಲ್ ಆಗುವಷ್ಟು ಹಸಿ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಒಂದು ಬೌಲ್ ಆಗುವಷ್ಟು ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿಗಿಂತಲೂ ಈರುಳ್ಳಿ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಇರಲಿ. ಮತ್ತು 2 ಟೊಮೊಟೊನ ಕಟ್ ಮಾಡಿ ಹಾಕ್ತಾಯಿದ್ದೀನಿ.
ಒಂದು ಹಿಡಿಯಷ್ಟು ಕೊತ್ತಂಬರಿ
ಮತ್ತು ಪುದೀನ, ಇದು ಒಂದೊಂದು ಹಿಡಿಯಷ್ಟು ನಾನು ಹಾಕಿರೋ ಅಂಥದ್ದು. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕ್ಕೊಳ್ಳಿ. ಇದಕ್ಕೆ ನಾನಿವಾಗ 1 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ನಾವು ಖಾರದ ಪುಡಿನ ಮಟನ್ಗೆ ಹಾಕಿದ್ವಲ್ವ, ಹಾಗಾಗಿ ಇದನ್ನು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಮತ್ತು 1 ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ಇದಿಷ್ಟು ಇವಾಗ ಗ್ರೈಂಡ್ ಮಾಡೋಣ. ಇವಾಗ ನೋಡಿ, ಇವಾಗ ಒಂದು ಅರ್ಧ ಭಾಗ ಇದನ್ನು ಬೇಯಿಸ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬೇಯಿಸ್ಕೋಬೇಕು ತಲೆಕಾಲು ಅಂತ ಹೇಳಿದ್ರೆ. ಸೊ ಇದಾದಮೇಲೆ ಇವಾಗ ರುಬ್ಬಿರೋ ಅಂಥ ಮಸಾಲೆನ ಇದಕ್ಕೆ ಸೇರಿಸ್ತೀನಿ. ಸ್ವಲ್ಪ ಮಿಕ್ಸಿ ಜಾರೊಳಗು ನೀರನ್ನ ಹಾಕ್ಬಿಟ್ಟು ಹಾಕ್ಕೊಳ್ಳಿ ಹಿಂಗೆ. ಸೊ ನೋಡಿ, ಈ ಥರ ನಾನು ಹದ ಮಾಡಿ ಇಟ್ಟಿದ್ದೀನಿ. ಸೊ ಮಟನ್ ಸಾಂಬಾರು ಅಂತ ಹೇಳಿದ್ರೇ ಸ್ವಲ್ಪ ತಿಕ್ನೆಸ್ ಆಗಿದ್ರೇ ಚೆನ್ನಾಗಿರುತ್ತೆ. ಸೊ ಇದನ್ನೇ ಇವಾಗ ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತೀನಿ.
ಒಂದು 20 ನಿಮಿಷ ನಾನು ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟಿದ್ದೆ. ತುಂಬ ಚೆನ್ನಾಗಿ ಆಗಿದೆ, ತುಂಬ ಸಾಫ್ಟಾಗಿ ಬೆಂದಿದೆ. ಸೊ ಇದು ಇವಾಗ ಆಗಿದೆ, ತುಂಬಾ ಚೆನ್ನಾಗಿದೆ. ನೀವು ಮೊದಲಿಗೆ ಉಪ್ಪನ್ನ ಹಾಕಿರ್ತೀರಲ್ವ, ಸೊ ಇನ್ನೊಂದು ಸರಿ ಟೇಸ್ಟ್ ನೋಡಿಕೊಂಡು ಇದಕ್ಕೆ ನೀವು ಮತ್ತೊಂದು ಸರಿ ಹಾಕ್ಕೊಂಡು ಕುದಿಸ್ಕೋಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಇವಾಗ ಮಟನ್ ಬೆಂದಿದೆ ಕಂಪ್ಲೀಟಾಗಿ. ಈ ಟೈಮಲ್ಲಿ ನಾನು ಬ್ರೈನ್ನ ಹಾಕಿಬಿಟ್ಟು ಈ ರೀತಿ ಸಾಂಬಾರೊಳಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು.
ಇದಕ್ಕೆ ನಾನು ರಾಗಿ ಮುದ್ದೆನ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸಾಂಬಾರು ಕೂಡ ತುಂಬ ಟೇಸ್ಟಾಗಿ ಚೆನ್ನಾಗಾಗಿತ್ತು. ಸೊ ನೀವು ಕೂಡ ಮನೇಲಿ ಇದೇ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಸೊ ಒಂದೊಳ್ಳೆ ಸಾಂಬಾರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ರಾಗಿ ಮುದ್ದೆ ಜೊತೆಗೆ ಈ ರೀತಿಯಾಗಿ ತಲೆಕಾಲು ಸಾಂಬಾರಂತೂ ಒಂದೊಳ್ಳೆ ಟೇಸ್ಟ್ ಅಂತೂ ಕೊಡುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆಯೇ ಹೊಸಬ್ರು ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆಯೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮುಂದಿನ ಒಂದು ರೆಸಿಪಿಯೊಂದಿಗೆ ನಾನು ಖಂಡಿತ ಮತ್ತೆ ಇನ್ನೊಂದು ಒಳ್ಳೆ ಅದ್ಭುತವಾದಂಥ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಹಾಗೆಯೇ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, bye.